ಅಲ್ಲಿ ಮುಂದೆ ಇಬ್ರು ಹೊಂಟಾರ, ಅಲ್ಲಿನ ಮುಂದೆ ಎಲ್ಲಿ ನೋಡೋಣ, ಹೆಂಗ್ ಹಿಡ್ಕೊಂಡು ನಿಂತೀನಿ ನೋಡೋಣ.
My sister gifted me.
ಏ, ನನಗೆ ನಿಂದು ಬಂದ. ಈಕಿಗೆ ಫೋಟೋ ಹುಚ್ಚು ಹೋಗತ್ತಿಲ್ಲ ಆಗಳ ನನಗೆ ಅನ್ಲಿಕತ್ತಿದ್ಲು, ಈಗ ತನಗ. ರೆಸಾರ್ಟು ಹೋದ್ರಿ, ಈಗ ದಾರಿಯಲ್ಲಿ ನಮ್ಮ ಪಯಣ.
Hi guys, welcome back to my YouTube channel Sisters Daily Vlogs. ಬರ್ರಿ, ಇವತ್ತು ನ್ಯೂ ಇಯರ್ ಸೆಲೆಬ್ರೇಷನ್ ಎಲ್ಲಿ ಹೊಂಟಿವಂತಂದು ತೋರಿಸ್ತೀನಿ ಅಂತ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಗೈಸ್.
ಇದು ಅಂದ್ರೆ ಒಬ್ಬೊಬ್ರಿಗೆ ಒಬ್ಬೊಬ್ರದ್ದು ಹೆಸರು ಬರ್ತದ, ಅವ್ರಿಗೆ ಕೊಡು.
ಅಂದ್ರೆ?
ಗಾಯ್ಸ್, ನಾವ್ ಇವಾಗ ನ್ಯೂ ಇಯರ್ ಸೆಲೆಬ್ರೇಷನ್.
ಹೊಂಟೀವ್ರಿ.
ಏನ್ ಗಿಫ್ಟ್?
ಇಲ್ಲ, ಇವ್ರು ರೆಡಿ ಆಗ್ಯಾರ ನೋಡ್ರಿ.
ನೋಡ್ರಿ, ನನ್ನ ಕಣ್ಣಿಗೆ ಹೆಂಗೆ ಇದನ್ನು ಸ್ಯಾಂಟಾ ಕ್ಲಾಸ್ ಗಿಫ್ಟ್ ರೀ ಇದು. ಅದಕ್ಕೆ ಮಾಡ್ತಾರಲ್ರಿ, ಅದಕ್ಕೆ ತೊಗೊಂಡಿತ್ತು. ಹಾಗೆ ಇಲ್ಲಿ ಕಣ್ಚುಟ್ಲಿ ಆಗ್ಯದ. ಈಗ ಹೆಂಗೆ ರೆಡಿ ಆಗ್ಯಾವ ನೋಡ್ರಿ. ನಂದು ಔಟ್ಫಿಟ್.
ಗೈಸ್, ಕರೆ ಹೇಳ್ಬೇಕಂದ್ರೆ ಇವತ್ತಿನ ಔಟ್ಫಿಟ್ ಫ್ರಾಕ್ ಅಂತಿತ್ರಿ. ಆದ್ರೆ ಫ್ರಾಕ್ ನನಗೆ ಭಾಳ ಥಂಡಿ ಆಗ್ತದ್ರಿ, ಅದಕ್ಕೆ ಆಗಂಗಿಲ್ಲ. ಅದಕ್ಕೆ ನಾನು ಜೀನ್ಸ್ ಹಾಕೊಂಡೆ.
ನಾ ಹಾಕೊಂಡೇನ್ರಿ.
ಈಕೆ ಹಾಕೊಂಡಾಡ್ರಿ, ಇವ್ರು ತಡ್ಕೋತಾರ್ರಿ ಆದ್ರೆ.
ಆದ್ರೆ ಅದ್ರ ಜೋಡಿ ಸ್ವೆಟರ್ನು ಒಯ್ಲಿಗತ್ತೀನಿ, ಕೈಯಾಗ ಹಿಡ್ಕೊಂಡು.
ಗೈಸ್, ನಾ ಇಷ್ಟು ಜೀನ್ಸ್ ಹಾಕೊಂಡ್ರೆ ಇದು ಜಾಕೆಟ್ ಹೊಲಿತೀನಿ ರೀ.
ಬೈ ಬರಿ ಗೈಸ್, ಹೋಗ್ತಾ.
ಇವತ್ತಿನ ಲೊಕೇಶನ್ ಹೋಗ್ತಾ ಹೋಗ್ತಾ ಹೇಳ್ತೀವಿ ಗೈಸ್.
ಇವ್ರು ರೆಡಿ ಆಗ್ಯಾರ ನೋಡ್ರಿ ಇಲ್ಲಿ.
ಇವ್ರು ಬರ್ತಾರ್ರಿ, ಮತ್ತ ಇನ್ನ ಇಬ್ರು ಇದ್ದಾರಿ, ಇನ್ನ ನಾಲ್ಕು ಜನ ಇದ್ದಾರ್ರಿ.
ಗೈಸ್, ನೋಡ್ರಿ ಗೈಸ್, ನಮ್ಮ ಎಸ್ಥೆಟಿಕ್ ಬಾಬಾ ಹೆಂಗ್ ರೆಡಿ ಆಗ್ಯಾನ ನೋಡ್ರಿ ಗೈಸ್. ನೋಡ್ರಿ ಇಲ್ಲಿ. ಈಗ ಆಗ ಹುಚ್ಚರ್ಗತೆ ಮಾಡ್ಲಿಕತ್ತಿದ್ದಾರಿ. ಅದನ್ನ ತಕೋಬೇಕಾಗಿತ್ತು ನೋಡ್ರಿ ನಾವು. ಆದ್ರೆ ಏನು ಮಾಡೋದು? ಇದು ಎಸ್ಥೆಟಿಕ್ ಬಾಬಾ ಅವರ ಅಣ್ಣ ರೀ. ಅವರು ರೆಡಿ ಆಗ್ಯಾರ, ಅದ್ರ ಮ್ಯಾಲೆ ಜಾಕೆಟ್ ಹಾಕೊಂಡಾರ ನೋಡ್ರಿ. ಅಲ್ಲಿ ಮುಂದೆ ಇಬ್ರು ಹೊಂಟಾರ, ಅಲ್ಲಿನ ಮುಂದೂ ಮೂರು ಜನ ಹೋಗ್ಯಾರ.
ಈಗ ಡಿವೈಡ್.
ಈಗ ನಾವ್ ಇವ್ರು ಅವ್ರ ಮುಂದೆ ಹೋಗ್ ನೀನು. ಗೈಸ್, ನಾವು ತ್ರಿಮೂರ್ತಿಗಳದೀವ್ರಿ. ಅಲ್ಲಿ ಇಬ್ರು ಮುಂದ, ಎರಡ ಮೂರ್ತಿಗಳು ಹೊಂಟಾರ ನೋಡ್ರಿ. ಅವರು ಬುಲೆಟ್ ಮೇಲೆ ಹೊಂಟಾರ್ರಿ, ನಾವು ಸ್ಕೂಟಿ ಮೇಲೆ ಹೊಂಟೀವಿ.
Yes guys.
Guys, ಇದನ್ನ ಪಕ್ಕ ಮ್ಯೂಟ್ ಹಾಕ್ಬೇಕ್ರಿ, ಯಾಕಂತಂದ್ರೆ ನನ್ ಗಿಫ್ಟ್ ಎಲ್ಲಿ ಬೀಳ್ತಾವ ಅನ್ನೋ ಚಿಂತೆ ಒಂದ್ ಕಡೆ ಆಗ್ತದ್ರಿ, ಇನ್ನೊಂದ್ ಕಡೆ ಕೂದ್ಲ
ನಾವ್ ಅಷ್ಟೇ ರೀ.
ಹಿಂದ್ ಮೂರ್ ಗಾಡಿ.
ಹಿಂದ ಎರಡು ಗಾಡಿ.
ಎರಡು ಗಾಡಿ, ಎರಡು ಗಾಡಿ.
ನೀ ಆಟದಿ ಹಿಂಗೆ ಮ್ಯಾಲ ಹಿಡಿಬೇಕು. ನೀರಾಗ ಹಾಕಿ ಬಂದೀವಿ ನೋಡ್ರಿ ಗೈಸ್. ನಾವು ದೊಡ್ಡ ದೇವ್ಗಳಾಗಿವಿ. ಎಷ್ಟು ದೇವ್ ಅದೀವಿ? ಐದು, ಆರು, ಏಳು, ಎಂಟು ದೇವ್ಗಳು ಅದೀವಿ.
ಗೌತಮ್ ತಿವಾರಿ, ಗೌರವ್ ತಿವಾರಿ ಮಿಸ್ಟೀರಿಯಸ್ ಡೆತ್ ಅಂತಿತ್ತು. ಮಸ್ತ್ ಇತ್ತು ಸೀರೀಸ್.
ನನಗೆ ಲಿಂಕ್ ಕಳಿಸ್ರಿ.
ಅಂಜು ಮಗಳಲ್ಲ.
ಒಯ್.
ಐಬ್ರೋಸ್.
ಎಲ್ಲಿ ನೋಡೋಣ, ಹೆಂಗೆ ಹಿಡ್ಕೊಂಡು ನಿಂತೀನಿ ನೋಡೋಣ. ಏ, ಡಬ್ ಬೆಳೆಸಿ, ಡಬ್ ಬೆಳೆಸಿ. ಅಯ್ಯ, ನನ್ನ ಮಕನ ಕಾಣತ್ತಿಲ್ಲ ಗೈಸ್. ಈಗ ಬಂದೀವಿ ನಾವು ಜಸ್ಟ್.
ಅತಿ ಮಾಡಬೇಡ ಬಾ, ಗೊತ್ತೈತಿ, ಹೋಗಂಗಿಲ್ಲ.
ಹೊಯ್, ಥಂಡಿಲ್ಲ? ಇಷ್ಟು ಚಂದ ನಿಂತಿಯಲ್ಲ, ಥಂಡಿ ಅನ್ಸಾತಿಲ್ಲ ನಿಂಗೆ?
ಇವತ್ತು ಅಷ್ಟು ಥಂಡಿಲ್ಲ ನಿಮಗೆ.
ಅಕ್ಕ ಪೋಸ್ ಬಾರಿ ಕೊಡ್ಲಿಕತ್ತ, ಸ್ನ್ಯಾಪ್ ಹಾಕತ್ತಾನ್ರಿ.
ಓಕೆ.
ಥಂಡಿ ಭಾಳ ಅದ ರೀ. ಥಂಡಿ ಒಳಗೆ ನಡ್ಕೋತ ಹೋಗೋದು ಅಂದ್ರೆ ಆಗತ್ತಿಲ್ಲ. ಥಂಡಿ ಭಾಳ ಅದ ರೀ, ಥಂಡಿ ಥಂಡಿ. ಈಗ ಒಳಗೆ ಹೊಂಟೀವಿ ರೀ. ನಂದಂತೂ ಈ ಕಡೆ ಫ್ರಾಕ್ಸ್. ಗೈಸ್, ಈಗ ಸೀಕ್ರೆಟ್ ಸಾಂತಾ ಗಿಫ್ಟ್ ಡಿಸ್ಟ್ರಿಬ್ಯೂಷನ್ ನಡ್ಲಿಕತ್ತದ್ರಿ. ಆದ್ರೆ ನನಗಿಲ್ಲಿ ಒಂದು ಸ್ವಲ್ಪ ಶೈ ಆಗ್ಲಿಕತ್ತಿದ್ರ ಸಂಬಂಧ ವಿಡಿಯೋ ಮಾಡ್ಲಿಕತ್ತೀನಿ. ಇಲ್ಲಿ ಹಿಂಗೆ ಇಟ್ಟು ಮಾಡ್ಲಿಕತ್ತೀನಿ, ಅಡ್ಜಸ್ಟ್ ಮಾಡ್ಕೊರಿ. ಅಂದ್ರೆ ನನಗೆ ಈಕಿಗೆ ಬಂದದ್ರಿ ಕೊಡೋದು.
ನಿನ್ನ ಮೇಲೆ ಹಾಕಿದ್ದಿಲ್ಲ.
ಈಕಿಗೆ ಇವತ್ತು ಹೋಗಿ ಹುಡುಕ್ಯಾಡಿ ಹುಡುಕ್ಯಾಡಿ ತೊಗೊಂಬಂದೀನಿ. ಅದಕ್ಕಿಗೆ ಯೂಸ್ ಆಗುತ್ತೆ ಇಲ್ಲ ಗೊತ್ತಿಲ್ಲ, ನೋಡೋಣ.
ಎಲ್ಲೋ ಒಂದು ಕೊಡು ಬ್ರೋ, ಕೊಡು ಪಟ್. ನನಗೆ ನಿಂದ ಬಂದ.
ನನಗೆ ನಿಂದು ಬಂದ.
ನಿಮ್ಗೆ ಇಬ್ಬರಿಗೂ ಗೊತ್ತಿತ್ತು ನಿಮಗೆ?
ಇಲ್ಲ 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 ಇಲ್ಲ, ಪ್ರಾಮಿಸ್ ಗೊತ್ತಿಲ್ಲ.
ಯಾರ್ದು ಗೊತ್ತಿಲ್ಲ. ನಾನು ನಿಂದು ಬಂದದಂತ ಈಗ ಹೇಳೇ ಇಲ್ಲ. ಎಷ್ಟು ಬಕ್ರಾಗಿಲ್ಲ ಆಮೇಲೆ ಹೇಳ್ತೀನಿ. ಇದು ಯಾರು ನಿನಗೆ ಯಾರು ಕೊಡತ್ತೀನಿ? ನೀನು ತಂದಿಲ್ಲ.
ಅದ್ರೊಳಗೆ ಹಾಳಿ ಸುತ್ತ ಮತ್ತೆ.
Small thing.
Guys, ಈಕಿಗೆ ನಾ ಟಿ ಶರ್ಟ್ ಕೊಟ್ಟೀನಿ, ಹುಡುಕ್ಯಾಡಿ ಹುಡುಕ್ಯಾಡಿ ತಂದೀನಿ. ಅಂದ್ರೆ ಎಕ್ಸೆಸ್ ಅದ, ನಿನಗೆ ಇಷ್ಟ ಆಗುತ್ತೆ. Thank you. ಇದು ಈಕಿಗೆ ಕೊಟ್ಟಾಳ್ರಿ.
You guys can read here.
ಏ ತಡಿ, ಯಾರು ಓಪನ್ ಮಾಡ್ಬೇಕಲ್ಲೇ?
ಏ ಬೇಡ. ಗೈಸ್, ಲೆಟ್ರ್ ಅದ. ಆಮೇಲೆ ಮತ್ತೆ ನಿಮ್ಗೆ ಹೋಗಿ ಓದಿ ತೋರಿಸ್ತೀನಿ.
ನಂಗೆ ನನಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಎಲ್ಲರೂ ಕೊಡಕ್ಕ ಯಾರು.
ಎಲ್ಲ ಬರ್ದಾವ.
ಟೈಮ್.
ಈಗ
ಅಕ್ಕಿದ ಅಕ್ಕಿಗೆ ಬಂದದ, ಇಕ್ಕಿದ್ ನಂಗೆ ಬಂದದ. ಸಮಥಿಂಗ್ ಸಿಕ್ಕಿ.
ಎಷ್ಟು ದೊಡ್ಡ ಬರ್ತಾವ ನೋಡ್ರಿ ಇಲ್ಲಿ, ಎಷ್ಟು ದೊಡ್ಡ.
Thank you.
ನಿನಗೆ ಯಾರು ಕೊಟ್ರು?
ಹಾಂ.
ನಿಂಗೆ ಯಾರು ಕೊಟ್ರು?
ನನ್ಗೆ ಯಾರು?
ಬಾಗಿ ನಿಂಗೆ ಯಾರು ಕೊಟ್ರು?
Obviously for her only.
ನಂಗೆ ಆಕೆ
ಹೇಳಿದೆ ನಿಂಗೆ.
ಏನು ನಾ ಹೌದು ಅಂದಂಗೆ ನಂದು ಯಾರಿಗೆ?
ಏನು ಯಾರಿಗೆ ಕೊಡ್ತೇನೆ ಕುಚ್ ಬಿ ಬ್ರೋ. Thank you.
ನಿಂದ್ರ ಎಲ್ಲ.
ಗೈಸ್, ಇವನಿಗೆ ನಂದು ಬಂದೈತಿ. ಏನು ತಂದ ನೋಡೋಣ ಅಂತ.
ಹೊಸಿ ಏನೋ ದೊಡ್ಡದ.
ದೊಡ್ಡದಿಲ್ಲ, ಆಕಿ ಅವನಿಗೆ ಕೊಟ್ಟಿದ್ದದ. ಗೈಸ್, ಸಿಲ್ಕ್ ಚಾಕ್ಲೇಟ್ ಬಂದಿದೆ, ಸಿಲ್ಕ್ ಚಾಕ್ಲೇಟ್.
ಕರೆಕ್ಟ್, ನಿಜ ಗೊತ್ತಿದ್ದಿಲ್ಲ.
ಏ, ಇರ್ಲಿ.
ಗೊತ್ತಿಲ್ಲ, ಅದಕ್ಕೆ ತಗೊಂಡಿಲ್ಲ ನಾನು. ಫಸ್ಟ್ ಸೆಕೆಂಡ್ ಇದು ಬಂದಿತ್ತು.
ಅದು ಗೊತ್ತಾಯ್ತಾ ನನಗೆ? ಅದು ಕ್ಯಾನ್ಸರ್ ಆದ್ಮೇಲೆ ನನ್ನ ಮುಂದೆ ತೆಗೆದು ನೋಡೋಣ ಇಂದ ಒಗ್ಗಿತಾನ.
ಇಲ್ಲ, ಯಾರು ನಿಜ ಗೊತ್ತಿಲ್ಲ, ಪ್ರಾಮಿಸ್ ಗೊತ್ತಿಲ್ಲ. ಅದು ಯಾಕೆ ಎರಡನೇ ಸಲ ನಂಗೆ ಮೇಲ್ ಬಂದೇ ಇಲ್ಲ ಅದು.
ಇರ್ಲಿ, ಚಲೋ ಅದ.
ನಂಗೆ ಮೊದ್ಲೇ ಕರೆ ಹೇಳ್ಬೇಕು, ಹೆಂಗೆ ಚೆಕ್ ಮಾಡೋದು ಗೊತ್ತಿದ್ದಿಲ್ಲ. ಆಮೇಲೆ ನೋಡಿದ, ಟ್ರೈ ಮಾಡಿದೆ, ಯಾರಿಗೂ.
ನಾ ಸಾತ್ವಿಕ್ ನಿಂತ ಮೇಲ್ ಚೆಕ್ ಮಾಡಿದೆ.
ನಾನು ಇವತ್ತು ಕರೆ ಬಂತಂದ್ರೆ ನಾನು ಚೆಕ್ ಮಾಡೋದು ಇವತ್ತು ಚೆಕ್ ಮಾಡೀನಿ. ಚೆಕ್ ಮಾಡಿ ಇವತ್ತ ತಂದೀನಿ ನಾನು.
ನೀವು ಓಪನ್ ಮಾಡಿ ನೋಡ್ರಿಲ್ಲ. ಸ್ವಲ್ಪ ಫನ್ನಿ ಬರ್ದೀನಿ. ಅರೆ ಸಮ್.
ಗೈಸ್, ಇದನ್ನ ಕೊಟ್ಟಂತ್ರಿ, ಹೊಳಿಸ್ಕೊಳ್ಬೇಕಂತ.
ಏ, ಇದು ವಿಡಿಯೋ.
ನೋ ಮತ್ತೆ.
ಏನ ಇಲ್ಲ, ಎಲ್ಲಿ ನೋಡೋಣ, ತೋರಿಸು.
ಗೈಸ್.
ಮರ್ಯಾದೆನ ತೆಗೆದ್ಲ.
ಐಸ್ ಏನ್ ಕೊಟ್ಟಾರ ನಿನಗೆ?
ಏ, ಆಕಿ ಟಿ ಶರ್ಟ್ ಕೊಟ್ಟಿಲ್ಲ, ಈಕಿದ್ ಬಂದ್ ಟಿ ಶರ್ಟ್. ಐಶಿ ಐಶಿ ಕಡೆ ಅಂತ ಗಿಫ್ಟ್ ಅದು. ಆಕಿದ್ ಬಂದಿತ್ತಂತೆ.
ಯಾರು ಬಂದೆ?
ನೀವಿಬ್ರು ಓದಲೇ ಇಲ್ಲಲ್ಲ ನನ್ನ.
ಏ, ಓದ್ತೀನಿ, ಓದ್ತೀನಿ.
ಐಸಿ, ಇದನ್ನ ತೊಗೊಂಡ್ ಚಲೋ ಮಾಡಿ, ಆಕಿ ಯೂಸ್ ಮಾಡ್ತಾಳ.
ಎಲ್ಲ ಯೂಸ್ ಮಾಡ್ತಾ.
ಗೈಸ್, ಈಗ 12 ಗಂಟೆ ಆಗ್ಲಿಕ್ಕೆ ಬಂದದ್ರಿ. ಇವ್ರಿಗೆ ಫೋಟೋ ಹುಚ್ಚು ನೋಡ್ರಿ ಎಷ್ಟು ಇರ್ಬೇಕು.
ನಂದೊಂದು ತೆಗಿಲಿ ಇಲ್ಲಿ.
ಹಾಂ ಗೈಸ್, ರಾತ್ರಿ ಆಗ್ಯದ ಅನ್ನೋದು ಖಬರ್ ಇಲ್ಲಿ ಇವರಿಗೆ. ಈಗ ನೋಡ್ರಿ, ಇಲ್ಲೇ ಇವ್ರದ್ದು ಬರೀ ಇಂಥ ಫೋಟೋ ಹುಚ್ಚ ಭಾಳ ಆಗ್ತಾವೆ ನೋಡ್ರಿ. ಏ, ಯಾಕೋ ವಿಡಿಯೋ ಕ್ಲಿಯರ್ ಆನ್, ವಿಡಿಯೋನ ಆನ್ ಮಾಡಿಲ್ಲ ನಾನು. ಗೈಸ್, ಇದ ನೋಡ್ರಿ ನಾವು ಬಂದಿದ್ದಿಲ್ಲಿ.
ಫೈನಲಿ ಫೋಟೋದೆಲ್ಲ ಮುಗೀತು. ಈಗ ಊಟ ಮಾಡಿದ್ವಿ. ಈಗ ಊಟ ಮಾಡಿ ನಮ್ಮ ಮನೆಗೆ ನಾವು ಹೊಂಟೀವಿ. ಈಕಿ ಫೋಟೋ ತೆಗಿ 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 ಅನ್ಲಿಕತ್ತಾರ, ಅವ್ರು ಅಲ್ಲಿ ಕಾಯ್ಲಿಕತ್ತಾರ, ಅವ್ರ ಮನೆ ಒಳಗೆ ಬೈಲಿಕತ್ತಾರ ಅಂತ. ಅದಕ್ಕೆ ಫೋಟೋದೆಲ್ಲ ಮುಗೀತ್ರಿ, ಈಗ ಹೊಂಟೀವಿ. ಈಗ ಟೈಮ್ 10:30 ಆಗ್ಯದ್ರಿ. ನಮ್ಮ ಮನೆ.
ಗೈಸ್, ಯಾರು ತಲೆ ಕೆಡಿಸ್ತಾರ್ರಿ?
ಮಾಡ್ಬೇಕು.
ಯಾಕ್ಷ ಇಲ್ಲೊಂದು ತೆಗಿಯ ನಾನು ಅಭಿ, ಇಲ್ಲೊಂದು ತೆಗಿಲೆ.
ಇಲ್ಲಿ ನೋಡ್ರಿ, ಈಕಿಗೆ ಫೋಟೋ ಹುಚ್ಚು ಹೋಗತ್ತಿಲ್ಲ. ಆಗಾಳ ನನಗೆ ಅನ್ಲಿಕತ್ತಿದ್ಲು, ಈಗ ತನಗೆ ಅನ್ಲಿಕತ್ತ. ತನಗೆ ಯಾರು ಮಾಡ್ತಾರೆ? ನಮ್ಮ ಐರಾವತಗಳು ಇಲ್ಲಿ ನಿಂತಾವ ನೋಡ್ರಿ. ಇಲ್ಲಿ ಎರಡು ನಿಂತದ, ಅವ್ರು ಈಗ ಹೊಂಟಾರ ಅಲ್ಲಿ. ನಾವು ಈಗ ಹೊಂಟೀವಿ ಗೈಸ್, ನಮಗೂ ಟೈಮ್ ಆತು ಮನೆಗೆ. ನಾವು ಹೊಂಟೀವಿ. ಅವ್ರಲ್ಲಿ ಮಾತಾಡ್ಲಿಕತ್ತಾರ ನೋಡ್ರಿ ಇಲ್ಲಿ. ನಾವು ಈಗ ಹೊಂಟೀವಿ. ಅಗಾಳಲ್ಲೇ ಫೋಟೋ ತೆಗೆಸ್ಕೊಳಕ್ಕೆ ಹೋಗಿದ್ವಲ್ರಿ, ಅಲ್ಲೇ ನೋಡ್ರಿ ಅದು. ಅಗಾಳೆ ವಿಡಿಯೋ ಮಾಡ್ಲಿಕ್ಕಂತಂದು ಎಲ್ಲ ತೆಗ್ದೇನಿ ರೀ, ಆದ್ರೆ ವಿಡಿಯೋನ ಆನ್ ಮಾಡಿದ್ದಿಲ್ಲ, ಅದಕ್ಕೆ ವಿಡಿಯೋ ಆನ್ ಮಾಡಿದೆ. ಊಟ ಅದು ಮಾಡೋದು ತೆಗಿಬೇಕಂತ ಬರೀ ಅದ ಅದಂದು ಬೋರ್ ಆಗತ್ತೆ. ತಿನ್ನೋದೇನು ತೋರ್ಸೋದಿರ್ತದೆ ರೀ, ಅದಕ್ಕೆ ತೋರ್ಸಿಲ್ಲ. ಇವ್ರದ್ದು ಫೋಟೋನ ಮುಗಿಯಾತಿಲ್ಲ ನೋಡ್ರಿ ಇನ್ನು. ಈಗ ಫೋಟೋ ತೆಗೆಸ್ಕೊಂತೀನಿ.
ಗೈಸ್, 10:30 ಫೋನ್ ಮಾಡಿ ಬೈತಾಳ್ರಿ.
ಗೈಸ್, ನಾಳೆಗೆ ನಾನು ಊರಿಗೆ ಹೋಗ್ಬೇಕು. ಇನ್ನ ನಾ ಇಲ್ಲೇ ಅದೀನಿ. ತಾ ಇಲ್ಲ, ನನಗೆ ಹಾಕೋ. ಏ ತಗೋ. ಯಾ ಐಶಿ, ಅದು ಇದನ್ನ ಇಸ್ಕೋ ಸುಷ್ಮಾ ಕಡೆ.
ಯಾಕೆ ತಗೋಲೆ ಒಂದು ಟ್ಯಾಪ್.
ಗೈಸ್, ಹಂಗ ತಾನು ಸ್ವೆಟರ್ ಕೊಡ್ತಾನ, ವಿಡಿಯೋ ಆಫ್ ಮಾಡ್ತೀನಿ ರೀ.
ತೆಗಿ, ನಾ ಸ್ವೆಟರ್ ಕೂತ್ ನೋಡಿ.
ಗೈಸ್, ಫೈನಲಿ ನಾವು ಸ್ವೆಟ್ರ್ ಹಾಕೊಂಡು ರೆಡಿ ಆಗೀವಿ. ಈಗ ಹೊಂಟಿದ್ದೀವಿ ನೋಡ್ರಿ. ಟೈಮ್ ಆಗ್ಯದ. ಮನ್ಯಾಗ ಎಲ್ಲಾರ್ಗು ಬೈಲಿಕತ್ತಾರ. 10:30 ಆಗ್ಲಿಕ್ಕೆ ಬಂದದ.
ಗೈಸ್, ನಮಗಾರ ನಮ್ಮ ದೋತ್ಯಾಗ ಹೇಳ್ತೀವ್ರಿ ನಾವು ಹೆಂಗೆ ಅಡ್ಡಾಡ್ತೀವಿ.
ಈ ಹೊತ್ಲಿ ಪಟ್ಟನ ಐಶಿ ತಾಸು ಮಾಡ್ತಾಳ. ಅಯ್ಯೋ, ಹೊಂಟ್ರಲ್ಲಿ ಅವರು. ಈ ಹತ್ತಿನ ಹಿಡ್ಕೋ ಐಶಿ, ಫೋನ್ ಹಿಡ್ಕೋ, ಫೋನ್ ಹಿಡ್ಕೊಲಿ.
ಹೊಂಟ್ರಲ್ಲಿ.
ತಡ್ಲಿ ತಡ್ಲಿ ತಡ್ಲಿ, ಡ್ರೆಸ್ ಸರಿ ಮಾಡ್ಕೋತೀನಿ ತಡ್ಲಿ. ಮೇಲೆಲ್ಲ ಹೋಗ್ತಿರ್ತೀನಿ.
ಗೈಸ್, ನಮಗೆ ಹೋದ ಕೂಡಲೇ ವಾಲ್ಗ ಅದ ರೀ. ಈಗ ಯಾರ ಕಡೆ ನಮ್ಮ ಮಮ್ಮಿ ಒಳಗೆ ಕರ್ಕೊಳ್ಳೋದಿಲ್ಲ ಅವನು.
ಅಡ್ಯಾಕ ಪ್ರಮೋಷನ್ ಮಾಡ್ತಿಲ್ಲ ನೀ, ಹಂಗೆಲ್ಲ ಮಾಡಬಾರ್ದು.
ಏ, ಪ್ರಮೋಷನ್ ಮಾಡಾತಿಲ್ಲ.
ಗೈಸ್, ದೆವ್ವದ ದಾರಿಯಲ್ಲಿ ಹೊಂಟಿದ್ದೀವಿ ಈಗ. ಹಾರರ್ ರೆಸಾರ್ಟು ಹೋದ್ರಿ. ಈಗದ ದಾರಿಯಲ್ಲಿ ನಮ್ಮ ಪಯಣ. ತಂಗಾಳಿಯಲ್ಲಿ ನಾನು ತೇಲಿ ಬಂದೆ. ವಾ ಗೈಸ್, ನೋಡ್ರಿ ಇಲ್ಲಿ. ಇಲ್ಲೊಂದು ಹಾರರ್ ಮೂವಿ ಮಾಡ್ಬೇಕಲ್ಲ. ಯಾವ್ದು ಯಾವ್ದ್ಲಿ ಅದು ಹೇಳು ನನಗೆ.
ಯಾವ್ದು?
ಅದು ಯಾವ್ದೋ ಹಾರರ್ದು ಹೇಳಿದ್ಯಲ್ಲ.
ಗೌರವ್ ತಿವಾರಿ.
ಸಿರೀಸ್.
ಗೌರವ್ ತಿವಾರಿ.
The Gaurav Tiwari.
ಗೈಸ್, ಅವ್ರು ಅಲ್ಲಿದಿಂತ್ರ ಹಾರ್ನ್ ಹಾಕ್ಲಿಕತ್ತಾರ, ನಾವು ಇಲ್ಲಿದಿಂತ್ರ ಹಾರ್ನ್ ಹಾಕೋತ ಹೊಂಟೀವಿ ನೋಡ್ರಿ. ಗಾಡಿ ಒಳಗೆ ಎಲ್ಲ ಗ್ಲೌಸ್ ಎಲ್ಲ ಹಾಕೊಂಡ ನೋಡ್ರಿ ಇವಾಗ ಕೈಗೆ. ನನಗಂತೂ ಥಂಡಿ ಹತ್ಲಿಕತ್ತು. ಗೈಸ್, ನಮ್ಮ ಅಕ್ಷ ನೋಡ್ರಿ. ಎಸ್ಥೆಟಿಕ್ ಬಾಬಾ ಅದಾವ. ಗೈಸ್, ಎಸ್ಥೆಟಿಕ್ ಬಾಬಾ ಅದಾವ ಮುಂದೆ ಅಂಕಲ್.
ಗೈಸ್, ನೀವು ಅನ್ಕೊಂಡಿರ್ಬೋದು ಇವ್ರೇನು ಇಷ್ಟೊತ್ನ್ಯಾಗ ಅಡ್ಡಾಡ್ತಾರೆ, ಅವ್ರಿಗೇನು ಹೇಳೋರಿಲ್ಲೇನೋ ಕೇಳೋರಿಲ್ಲೇನೋ ಅಂತಂದು. ಇಲ್ಲೇ ನಾವು ಫ್ಯಾಮ್ಲಿದವ್ರ ಹೊಂಟಿದ್ರಿಂತ್ರ ನಮ್ಗೆ ರಿಸ್ಟ್ರಿಕ್ಷನ್ ಹಾಕಿದ್ದಿಲ್ಲ, ಅಂದ್ರೇನು ಟೈಮ್ ರಿಸ್ಟ್ರಿಕ್ಷನ್ ಅಷ್ಟೇ ಇತ್ತು. ಉಳ್ಕಿದ್ದು ನಮ್ಮ ತಮ್ಮ ಅದು ಇದ್ದಿದ್ರ ಸಂಬಂಧ ನಾವು ನಮ್ಮ ಮನೆಯೊಳಗೆ ಫ್ಯಾಮ್ಲಿದವ್ರು ಇದ್ರಷ್ಟೇ ಕಳಿಸ್ತಾರೆ ನೈಟ್, ಫ್ರೆಂಡ್ಸ್ ಜೋಡಿ ಅಂತಂದ್ರೆ ಕಳ್ಸೋದಿಲ್ಲ ರೀ. ಓಕೆ, ಮತ್ತೊಂದು ವಿಡಿಯೋದಾಗ ಮತ್ತೆ ಸಿಗೋಣಂತ. ಬಾಯ್.